ಪುತ್ತೂರಿನ ಫ್ಯಾಷನ್ ಲೋಕದ ಅತಿ ದೊಡ್ಡ ಒಂದು ಡಿಸ್ಕೌಂಟ್ ಮೇಳ ನಡೀತಾ ಇದೆ. ರಾಧಾಸ್ ಡ್ರೆಸ್ ಮಳಿಗೆಯಲ್ಲಿ ಒಂದು ಆಫರ್ ನಡೀತಾ ಇದೆ, ಮಾನ್ಸೂನ್ ಮೇಳ ನಡೀತಾ ಇದೆ.
ತುಂಬ ತುಂಬ ಕಲೆಕ್ಷನ್ ಇದೆ. ಆ್ಯಕ್ಚುಲಿ ಎಲ್ಲ ತಗೊಂಡು ಹೋಗುವಂತ ಆಗ್ತಾ ಉಂಟು.
ನಾಲ್ಕು ಸಲ ಬಂದೆ, ನಾಲ್ಕು ಸಲ ಎರಡೆರಡು ಸಾರಿ ತಗೊಂಡೆ.
ಚೆನ್ನಾಗಿದೆ ಕಲೆಕ್ಷನ್ಸ್ ಎಲ್ಲ, ಐಟಮ್ಸ್ ಇದೆ.
Yes, Radha's is one of my favourite.
ನಮಸ್ಕಾರ ವೀಕ್ಷಕರೇ, ನಾವಿವತ್ತು ಎಲ್ಲಿದ್ದೇವೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಪುತ್ತೂರಿನ ಫ್ಯಾಷನ್ ಲೋಕದ ಅತಿ ದೊಡ್ಡ ಒಂದು ಡಿಸ್ಕೌಂಟ್ ಮೇಳ ನಡೀತಾ ಇದೆ. ನಮ್ಮ ಪುತ್ತೂರಿನ ಹೃದಯ ಭಾಗದಲ್ಲಿರುವಂತಹ ಕೋರ್ಟ್ ರೋಡ್ ರಸ್ತೆಯಲ್ಲಿರುವಂತಹ ರಾಧಾಸ್ ಡ್ರೆಸ್ ಮಳಿಗೆಯಲ್ಲಿ ಒಂದು ಆಫರ್ ನಡೀತಾ ಇದೆ, ಮಾನ್ಸೂನ್ ಮೇಳ ನಡೀತಾ ಇದೆ. ಇಲ್ಲಿನ ಕಲೆಕ್ಷನ್ಸ್ ಆಗಿರ್ಬೋದು, ರಾಧಾಸ್ ಅನ್ನುವಂಥದ್ದು ಪುತ್ತೂರಿನ ಹೆಸರಾಂತ ಬಟ್ಟೆ ಮಳಿಗೆ ಆಗಿರ್ತದೆ. ಇಲ್ಲಿ ಪ್ರತಿ ವರ್ಷದಂತೆ ಈ ಬಾರಿಯೂ ಕೂಡ ರಾಧಾಸ್ ಮಾನ್ಸೂನ್ ಮೇಳ ನಡೀತಾ ಇದೆ. ಆಗಸ್ಟ್ ಐದರಿಂದ ಈ ಒಂದು ಬಹುದೊಡ್ಡ ಒಂದು ಫ್ಯಾಷನ್ ಲೋಕದ ಸೇಲ್ ನಡೀತಾ ಇರುವಂತದ್ದು. ಬನ್ನಿ, ಒಂದು ಬಿಗ್ಗೆಸ್ಟ್ ಫ್ಯಾಷನ್ ಲೋಕದಲ್ಲಿ ಫ್ಯಾಷನ್ ಮೇಳದಲ್ಲಿ ಯಾವೆಲ್ಲ ರೀತಿಯಾದಂತಹ ಮಹಿಳೆಯರದ್ದಾಗಿರ್ಬೋದು ಅಥವಾ ಪುರುಷರದ್ದಾಗಿರ್ಬೋದು ಅಥವಾ ಮಕ್ಕಳದಾಗಿರ್ಬೋದು, ಯಾವೆಲ್ಲ ರೀತಿಯಾದಂತಹ ಕಲೆಕ್ಷನ್ಸ್ ಇದೆ, ಕ್ವಾಲಿಟಿ ಹೇಗಿದೆ ಅಥವಾ ಡಿಸ್ಕೌಂಟ್ ಯಾವ ರೀತಿಯಲ್ಲಿ ಸಿಗ್ತಾ ಇದೆ ಅಂತ ಬನ್ನಿ ನೋಡ್ಕೊಂಡ್ ಬರೋಣ. ಎಸ್ ವೀಕ್ಷಕರೇ, ನಾವೀಗ ಇಲ್ಲಿ ರಾಧಾಸ್ನಲ್ಲಿ ಮೆನ್ಸ್ ಕಲೆಕ್ಷನ್ಸ್ ಅಲ್ಲಿದ್ದೇವೆ. ನೀವು ನೋಡ್ಬೋದು ನನ್ನ ಹಿಂದೆ ಪ್ರತಿಯೊಬ್ರು ಕೂಡ ಹೊಸ ಹೊಸ ಶರ್ಟ್ಸ್ ಆಗಿರ್ಬೋದು ಅಥವಾ ಟೀ ಶರ್ಟ್ಸ್ ಆಗಿರ್ಬೋದು, ವೆರೈಟಿ ವೆರೈಟಿಯಲ್ಲಿ ಕಲರ್ಫುಲ್ ಆಗಿ ನಮಗೆ ಕಾಣಿಸ್ತಾ ಉಂಟು. ಒಂದು ಇಲ್ಲಿನ ಇಲ್ಲಿ ಪರ್ಚೇಸ್ ಮಾಡೋರ ಹತ್ರ ಕೇಳುವ ಹೇಗುಂಟು ಕಲೆಕ್ಷನ್ಸ್ ಅಂತೆಲ್ಲ. ಹಾಯ್ ಸರ್, ಹೇಗುಂಟು ಕಲೆಕ್ಷನ್ಸ್ ಎಲ್ಲ?
ಒಳ್ಳೆ ಒಳ್ಳೆ ಉಂಟು.
ಒಳ್ಳೇದುಂಟಾ? ನೀವು ಇದಕ್ಕಿಂತ ಮುಂಚೆ ತಗೊಳ್ತೀರಾ ರಾಧಾಸಲ್ಲಿ?
ಹೌದೌದು.
ಇಷ್ಟ ಆಯ್ತಾ ಸರ್? ಇಷ್ಟ ಆಯ್ತಾ ಕಲೆಕ್ಷನ್ಸ್ ಎಲ್ಲ?
ಹಾಂ, ಸೂಪರ್ ಇದೆ.
ಕಲೆಕ್ಷನ್ಸ್ ಎಲ್ಲ ಒಳ್ಳೇದಿದೆ.
ಪರವಾಗಿಲ್ಲ, ಚೆನ್ನಾಗಿ. ನಾವು ಇವಾಗ ಇವಾಗಲೇ ತಾನೇ ಬಂದದ್ದು, ಪರವಾಗಿಲ್ಲ, ಐಟಮ್ಸ್ ಎಲ್ಲ ಚೆನ್ನಾಗಿದೆ. ಇವಾಗ ಜಸ್ಟ್ ನೋಡ್ತಾ ಇದ್ದೀವಿ ಅಷ್ಟೇ.
ಅಂದ್ರೆ ಇಲ್ಲಿ ರಾಧಾಸಲ್ಲಿ ಪ್ರತಿ ವರ್ಷ ಆಗ್ತದೆ ಮಾನ್ಸೂನ್ ಮೇಳ ಅಂತ, ಪ್ರತಿ ವರ್ಷ ಬರ್ತೀರಾ?
ಹ್ಞೂ, ಪ್ರತಿ ವರ್ಷ ಬರ್ತಾ ಇರ್ತೀವಿ. ಚೆನ್ನಾಗಿದೆ ಕಲೆಕ್ಷನ್ಸ್ ಎಲ್ಲ, ಐಟಮ್ಸ್ ಇದೆ. ಈಗ ಜಸ್ಟ್ ಬಂದು ನೋಡ್ತಾ ಇದ್ದೀವಿ ಸೆಲೆಕ್ಷನ್.
ಹೊಸ ಹೊಸ ಕಲೆಕ್ಷನ್ಸ್ ಇದೆಯಾ?
ಸೊ ಈಗ ಜಸ್ಟ್ ಬಂದು ನೋಡ್ತಾ ಇದ್ದೀವಿ, ಆದ್ರೆ ನೋಡಿದಲ್ಲಿ ಚೆನ್ನಾಗಿದೆ.
ಹೇಗಿದೆ ಕಲೆಕ್ಷನ್ಸ್ ಎಲ್ಲ?
ಕಲೆಕ್ಷನ್ಸ್ ನಾನು ಈಗಷ್ಟೇ ಬಂದದ್ದು ಆ್ಯಕ್ಚುಲಿ, ಪರವಾಗಿಲ್ಲ, ಚೆನ್ನಾಗಿ ಉಂಟು, ಚೆನ್ನಾಗಿ.
ಅಂದ್ರೆ ಪ್ರತಿ ವರ್ಷ ರಾಧಾಸಲ್ಲಿ ಈ ತರ ಮಾನ್ಸೂನ್ ಮೇಳ ನಡೀತಾ ಇರ್ತದೆ, ಬರ್ತೀರಾ ಪ್ರತಿ ವರ್ಷ ಕೂಡ?
ಪ್ರತಿ ವರ್ಷ ಎಲ್ಲ ಆ್ಯಕ್ಚುಲಿ ನನ್ನ ಅಮ್ಮ ನಾರ್ಮಲ್ ಕಸ್ಟಮರ್, ನನ್ನನ್ನು ಈ ವರ್ಷ ಕರ್ಕೊಂಡು ಬಂದರು. ಹಾಗೆ ನನಗೆ ಆ್ಯಕ್ಚುಲಿ ಜೀನ್ಸ್ ಅಂದರೆ ತುಂಬ ಇಷ್ಟ. ಇಲ್ಲಿ ನಾನು ನಾರ್ಮಲ್ ಆಗಿ cotton pants, T shirts, mainly trousers ಆ ಥರ ಮಾಡ್ತೇನೆ.
Yes, Radha's is one of my favourite.
Hi sir,
ಹಾಂ ಮ್ಯಾಮ್,
ಹೇಗಿದೆ? ಪರ್ಚೇಸ್ ಮಾಡ್ತಿದ್ದೀರಾ?
ಜಸ್ಟ್ ಇವಾಗಷ್ಟೇ ಬಂದೆ, ಪರವಾಗಿಲ್ಲ, ಸೆಲೆಕ್ಷನ್ ಇದೆ.
ಈ ಕಡೆ. ಓಕೆ, ಒಳ್ಳೊಳ್ಳೆ ಕಲೆಕ್ಷನ್ಸ್ ಇದೆಯಾ?
ಒಳ್ಳೆ
ಏನ್ ನೋಡ್ತಿದ್ದೀರಾ? ಶರ್ಟ್ಸ್ ನೋಡ್ತಿದ್ದೀರಾ?
ಇದೆ. ನಮ್ಮದು ಫೋರ್ಟಿ ಸೈಜು, ಸೊ ಹುಡುಕಿ ನೋಡ್ತಾ ಇದ್ದೀನಿ.
ಇಷ್ಟ ಆಯ್ತಾ? ಅಂದ್ರೆ ಡಿಫ್ರೆಂಟ್ ಕಲರ್ಸ್ ಅಲ್ಲೆಲ್ಲ ಇದೆಯಾ?
ಇದೆ ಇದೆ ಸೆಲೆಕ್ಷನ್ ಇದೆ, ಬಂದಿದೆ ಅಷ್ಟೇ, ಪರವಾಗಿಲ್ಲ ಒಂದಕ್ಕೆ.
ಓಕೆ, ಜಾಸ್ತಿ ಪರ್ಚೇಸ್ ಮಾಡಿ, ಎಂಜಾಯ್ ಮಾಡಿ. ಎಂಚ ಪರ್ಚೇಸ್ ಮಾಡ್ತೊಂದಲ್ಲರ ರಾಧಾಸಿದ? ಇಷ್ಟ ಅಂಡ ಇರೆಗ ದಾದ ದೆತ್ತೊಂದಲ್ಲರ?
ಇಷ್ಟ ಆಂಡ್ ಇಷ್ಟ ಆಂಡ್. ಯಾನ್ ಪ್ಯಾಂಟ್ ಶರ್ಟ್ಲ ಅವೇ.
ಓಕೆ, ಶರ್ಟ್ಸ್ ದೆತ್ತೊಂದಲ್ಲ. ದಾದ ಫಂಕ್ಷನ್ ದೆತ್ತೊಂದಲ್ಲ ಅಥವಾ ಇಂಚನೆ ನಾರ್ಮಲ್?
ಆ ಫಂಕ್ಷನ್ ಉಲ್ಲ ಉಂಡು.
ಓ, ಫಂಕ್ಷನ್.
ನಾರ್ಮಲ್ ಯೂಸ್ ರಫ್ ಯೂಸ್ಗ್ಲ ಆಪುಂಡು.
ಓಕೆ, ರಾಧಾಸನ್ನೇ ದಾಯಕ್ ಚೂಸ್ ಮನ್ಪರ ಇತ್ತೆ ಇನ್ನೇ ಎಷ್ಟು ಶುರು ಆತನೆ, ಇನ್ನೇ ಬೈದಾರತೆ.
ರಾಧಾಸ್ ಬತ್ತೊಂದುಲ್ಲ ನಮ.
ಓಕೆ, ನಿಕ್ಕುಲು ಡೈಲಿ ಕಸ್ಟಮರ್ ಅಂಚಂಡ. ಎಸ್, ಎಂಜಾಯ್ ಮನ್ಪ್ಲೆ ಸರ್. ಹಾಯ್ ಮೇಡಮ್, ಎಂಚ ಒಂದುಂಡು ಈರ್ ಮೆನ್ಸ್ ಮೆನ್ಸ್ ಕಲೆಕ್ಷನ್ಸ್ ಇರ್ದಾನೆ?
ಜೋಕ್ಲೆಗ್
ಓ, ಜೋಕ್ಲೆಗ್ ಜೋಕ್ಲೆಗ್ ಆಪುನ ಲೆಕ್ಕಲ ಉಂಡ ಎಡ್ಡುಂಡ ಕಲೆಕ್ಷನ್ಸ್ ಮಾತ.
ಜೋಕ್ಲೆಗ್ ಆಪತ್ ಆಪುನ ಎಡ್ಡೆ ಉಂಡು ಎಡ್ಡೆ ಉಂಡು ತೊಂದರೆ ಇಜ್ಜಿ.
ಸೊ ದಾದ ದೆತ್ತಾರೆ ಈ ರೀತಿ ದಾದ ಚ ಪರ್ಚೇಸ್ ಮಾಡ್ತಾರೆ?
ಪ್ಯಾಂಟ್ ಶರ್ಟ್
ಪ್ಯಾಂಟ್ ಶರ್ಟ್ ಮಗಕ್ಕ. ಎಸ್, ಎಂಚ ಕಲರ್ಸ್ ಮಾತ ಎಡ್ಡುಂಡ?
ಎಡ್ಡೆ ಉಂಡು ಕಲರ್ ಶರ್ಟ್ ಪೂರ ಎಡ್ಡೆ ಉಂಡು. ಕ್ವಾಲಿಟಿ
ಪಂಡ ಇನ್ನೇ ಇನ್ನೇ ಶುರು ಆತಿನತೆ ರಾಧಾ ಇನ್ನೇ ದಾಯಕ್ ಬೈದಾರೆ ಫಸ್ಟ್ ಡೇ?
ಇಜ್ಜಿ ಮುರನಿ ಶುರು ಆತು ನಿಕ್ಲೆ ಮಾತ್ರ ಇನ್ನಿಂದ ಅನೌನ್ಸ್ ಆತೆ ಪೇಪರ್ ಅನೌನ್ಸ್ ಏನೇ ಇಜ್ಜಿ.
ಎಂಜಾಯ್ ಮನ್ಪಲೆ. ನೀವು ನೋಡ್ಬೋದು ಈಗ ನನ್ನ ಕೈಯಲ್ಲಿರುವಂತಹ ಶರ್ಟ್ ಡಿಫ್ರೆಂಟ್ ಕಲರ್ಸ್ ಅಲ್ಲಿ ಉಂಟು, ಬೇರೆ ಬೇರೆ ಕಲರ್ಸ್ ಅಲ್ಲಿ ಉಂಟು. ಆ, ನಿಮ್ಗೆ ಫಂಕ್ಷನ್ಸ್ಗೆ ಹಾಕ್ಬೋದು ಅಥವಾ ನೀವು ಫಂಕ್ಷನ್ಸ್ಗೆ ಹೋಗುವಾಗ ಯಾವ್ದಾದ್ರು ಫಂಕ್ಷನ್ಸ್ ಇದ್ರೆ ಹಾಕ್ಬೋದು, ಇಂಪಾರ್ಟೆಂಟ್ ಫಂಕ್ಷನ್ಸ್ಗೆ ಹಾಕ್ಬೋದು. ಅದೇ ರೀತಿ ಆಫೀಸ್ ಕಲೆಕ್ಷನ್ಸ್ ಉಂಟು, ಆಫೀಸ್ ವೇರ್ಸ್ ಉಂಟು. ಸೊ ನಿಮಗೆ ಡಿಫ್ರೆಂಟ್ ಕಲರ್ಸ್ ಅಲ್ಲಿ ಉಂಟು, ಪಿಂಕ್ ಆಗಿರ್ಬೋದು ಅಥವಾ ಬೇರೆ ಬೇರೆ ಕಲರ್ಸ್ ಅಲ್ಲಿ ನಿಮಗೆ ನಿಮಗೆ ಒಪ್ಪುವಂತಹ ಕಲರ್ಸ್ ಅಲ್ಲಿ ನಿಮ್ಗೆ ಇಷ್ಟ ಆಗುವಂತಹ ರೀತಿಯಲ್ಲಿ ಇಲ್ಲಿ ಮೆನ್ಸ್ ಕಲೆಕ್ಷನ್ಸ್ ಕೂಡ ಉಂಟು ರಾಧಸಲ್ಲಿ. ಸೊ ನೀವೇನಾದ್ರೂ ಪ್ಲಾನ್ ಮಾಡ್ತಿದ್ರೆ ರಾಧಸಿಗೆ ಬರಬೇಕು, ಮೆನ್ಸ್ ಅಂದ್ರೆ ಅಲ್ಲಿ ಆ, ಮಹಿಳೆಯರಿಗೆ ಮಾತ್ರ ಇರೋದು ಅಥವಾ ಮಕ್ಕಳ ಉಡುಪು ಮಾತ್ರ ಇರೋದು ಅಂತ ಇದ್ರೆ ಇಲ್ಲ, ಇಲ್ಲಿ ಮೆನ್ಸ್ ವೇರ್ ಕೂಡ ಉಂಟು. ಸೊ ನಿಮ್ಗೆ ಹ್ಯಾಪಿಯಾಗಿ ಎಂಜಾಯ್ ಮಾಡ್ಕೊಂಡು ಇಲ್ಲಿ ಕಲೆಕ್ಷನ್ಸ್ ಅನ್ನ ನೋಡ್ಬೋದು, ನೀವು ಆರಾಮಾಗಿ ನೋಡ್ಬೋದು. ಸೊ ಬನ್ನಿ ರಾಧಸಲ್ಲಿ ಮೆನ್ಸ್ ಕಲೆಕ್ಷನ್ಸ್ ಹೇಗುಂಟು ಅಂತ ಕೂಡ ನೋಡ್ಕೊಂಡು ಹೋಗಿ. ಪಾರ್ತು ಒಂದಲ್ಲ ರೇ, ಇಷ್ಟ ಅಂಡ
ಅಂದ್. ಹಾ, ಇಷ್ಟ ಉಂಡು, ಕಲೆಕ್ಷನ್ ಪೂರ ಎಡ್ಡೆ ಉಂಡು.
ಕಲರ್ಸ್ ಎಂಚುಂಡು? ಕಲರ್ ಮಾತ ಎಂಚುಂಡು? ಕ್ವಾಲಿಟಿ ಕಲರ್
ಕಲರ್ ಪೂರ ಎಡ್ಡೆ ಉಂಡು. ಎಂಕಲ್ನ ಮ್ಯಾರೇಜ್ಗ್ಲ ಮುಲ್ಪರ್ದೆ ದೆತ್ತಿನ.
ಓ, ಮದಿಮೆಗ್ಲ ಮಲ್ಪರ್ದಿದೆ ಇದಾರಾ?
ಕಲೆಕ್ಷನ್ ಮಲ್ತನ ಬೊಕ್ಕ ಒಂಜಿ ಎಂಕಲ್ನ ಬೇತೆ ಮಂದಿ ಮ್ಯಾಗ್ಲ ಮುಲ್ಪರ್ದೆ ಕಲೆಕ್ಷನ್ ಮಲ್ಪದ.
ಓ, ಅಂಚ ಇರಗ್ ಇಷ್ಟ ಅಂಡೆ ಅಂಚನೆ ಕಲರ್ಸ್ ಮಾತ.
ಕೋಡೆಲ ಪರ್ಚೇಸ್ ಮಲ್ತಿತ್ತ.
ಓ, ಕೋಡೆಲ ಪರ್ಚೇಸ್ ಮಾಡ್ದಾರೆ, ಏನಿಲ್ಲ ಮಲ್ತೊಂದುಲ್ಲಾರೆ.
ಅಂದ್.
ಇನಿ ರಡ್ನೇ ದಿನ ಅಂಚನೆ ಬರೊಂದುಲ್ಲಾರೆ.
ಅಂದ್.
ಇಷ್ಟ ಅಂಡೆ ಕಲರ್ಸ್ ಮಾತ.
ಕಲರ್ ಪೂರ ಎಡ್ಡೆ ಉಂಡು.
ಆ, ಪಂಡ ಮೆನ್ಸ್ ಕಲೆಕ್ಷನ್ಸ್ ಮಾತ್ರ ಡೆಪ್ಪುನ ಅತ್ತ ಸಾರೀಸ್ ಆದಿಪ್ಪಡು ಜೋಕ್ಲ ಆದಿಪ್ಪಡು?
ಪೂರಲ್ಲ ಸಾರಿ ಪೂರ ಜೋಕ್ಲೆನ ಪೂರ ಕಲೆಕ್ಷನ್ ಪೂರ ಎಡ್ಡೆ ಉಂಡು.
ಎಸ್, ಇನ್ನು ನಾವಿಲ್ಲಿ ಲೇಡೀಸ್ ಇದು ಫೇವ್ರೆಟ್ ಮಳಿಗೆ ಅಂತ ಹೇಳ್ಬೋದು ಅಥವಾ ಮಹಿಳೆಯರಿಗೆ ಭಾರಿ ಇಷ್ಟವಾದಂತಹ ಒಂದು ಫ್ಲೋರ್ ಅಂದ್ರೆ ಸಾರಿ ಸೆಕ್ಷನ್ ಅಲ್ಲಿ ನಾವಿದ್ದೇವೆ. ಬನ್ನಿ ಇಲ್ಲಿ ಸಾರಿ. ಹಾಯ್, Shopping ಮಲ್ದರೇರ ಏರಿಗೋಸ್ಕರ?
ಹಾಂ. ಅಮ್ಮನಿಗೆ.
ಅಮ್ಮಗೋಸ್ಕರ. ಓ, ಇರ್ ಪತ್ತೊಂದಿನ ಸೀರೆನ ಮಾತಾ ಇರಗ್ದಲ್ಲದ ಎತ್ಕೊರ್ಜೆರೆ ಇಷ್ಟ ಅಂಡ ಇರಗ್ ಸೀರೆಸ್ ಮಾತಾ ಇಷ್ಟ ಅಣ್ಣ?
ಅಗ್ಲೆಗೆ. ಹಾಂ.
ಮಸ್ತ್ ಇಷ್ಟ ಅಣ್ಣ, ಇಷ್ಟ ಅಂಡೆ.
ಹಲೋ.
ನಿಮ್ಮ ಹೆಸರು?
ನಿರೀಕ್ಷಾ.
ಸ್ಟೂಡೆಂಟಾ ನೀವು? ವಿವೇಕಾನಂದ ಪಿ ಯು ಸಿ ಇದ್ದು. ಸೊ ಏನ್ ಪರ್ಚೇಸ್ ಮಾಡಿದ್ರಿ?
ಟಾಪ್ಸ್ ಮತ್ತೆ ಕುರ್ತಿ ಎಲ್ಲ, ಮತ್ತೆ ಸ್ಯಾರೀಸ್ ಅಮ್ಮನಿಗೆ.
ಸೊ ಇವತ್ತು ಅಂದ್ರೆ ಇವತ್ತೇ ಬಂದಿದ್ದ ನೀವು?
ಹಾ, ಹೌದು.
So, ಹೇಗಿದೆ ಕಲೆಕ್ಷನ್ಸ್ ಎಲ್ಲ? ಟಾಪ್ಸ್ ಎಲ್ಲ ಇಷ್ಟ ಆಯ್ತಾ?
ತುಂಬ ತುಂಬ ಕಲೆಕ್ಷನ್ ಇದೆ ಆಕ್ಚುಲಿ, ಎಲ್ಲ ತಗೊಂಡು ಹೋಗುವಂತ ಆಗ್ತಾ ಉಂಟು.
ಓ, ಸೂಪರ್ ಇದೆ ಅಂತ ಅವರಿಗೆ. ಸೊ ಏನ್ ಜಾಸ್ತಿ ಇಷ್ಟ ಆಯ್ತು, ಸಾರೀಸಾ ಕುರ್ತೀಸಾ?
ಕುರ್ತೀಸ್.
ಕುರ್ತೀಸ್ ಸಖತ್ ಇಷ್ಟ ಆಯ್ತಾ? ಅಂದ್ರೆ ಡೈಲಿ ವೇರ್ ಎಲ್ಲ ಮಾಡುವಂತಹ ಕುರ್ತೀಸ್ ಇದೆಯಾ?
ಆ ಅಂದ್ರೆ around three hundred two hundred ಅದೆಲ್ಲ ಚಂದ ಉಂಟು. ಆ್ಯಂಡ್ ಫಂಕ್ಷನ್ಸ್ ವೇರ್ ಸಹ ಚಂದ ಉಂಟು.
ಡಿಸ್ಕೌಂಟಲ್ಲಿ ಹಾಕಿದ್ದಾರೆ.
ಅಂದ್ರೆ ನೀವು ಸಾರಿ ಸೆಕ್ಷನ್ ಅಲ್ಲಿ ಇದ್ದೀರಾ? ಸೊ
ಹೌದು, ಅದೇ ನಾವು ಕೆಳಗೆ ಹೋಗ್ಬೇಕಾಗ್ತದೆ, ಮನೆಯವರಿಗೆ ತೆಗಿತಾ ಇದ್ದಾರೆ.
ಓ, ಮನೆಯವರು ಶಾಪಿಂಗ್ ಮಾಡ್ತಿದ್ದಾರಾ?
ಹೌದು, ಶಾಪಿಂಗ್ ಮಾಡ್ತಾ ಇದ್ದಾರೆ.
ಸೊ ಹೇಗುಂಟು ಕಲೆಕ್ಷನ್ಸ್ ಎಲ್ಲ?
ತೊಂದರೆ ಇಲ್ಲ, ಎಲ್ಲ ಎಲ್ಲ ಸೆಲೆಕ್ಷನ್ ಒಳ್ಳೆದುಂಟು, ನಾವು ಬೇಕಷ್ಟು ತಗೊಳ್ಬೋದು.
ಕ್ವಾಲಿಟಿ, ಕ್ವಾಂಟಿಟಿ,
ಒಳ್ಳೆ ತೊಂದರೆ ಇಲ್ಲ, ಎಲ್ಲ ಒಳ್ಳೆದುಂಟು. ಹಾಂ,
ಪ್ರೈಸ್ ಅಂದ್ರೆ ಪ್ರೈಸ್ ಪ್ರಕಾರ ನೋಡುದಾದ್ರೆ ಸರ್
ಅದು ಪ್ರೈಸ್ ಏನಿಲ್ಲ, ಆದರೆ ಐಟಮ್ ಎಲ್ಲ ಡಿಸ್ಕೌಂಟ್ ಒಳ್ಳೆದು, ತೊಂದರೆ ಇಲ್ಲ, ಎಲ್ಲ ಎಲ್ಲರಿಗೆ ಒಳ್ಳೆದು ಡಿಸ್ಕೌಂಟ್ ಹಾಕಿದ್ದಾರೆ, ತಗೊಳ್ಬೋದು.
ಡಿಸ್ಕೌಂಟ್, ಒಳ್ಳೆ ಡಿಸ್ಕೌಂಟ್ ಇದೆ.
ಕೆಳಗೆ ಅಲ್ಲಿ ಜನ್ ಜೆಂಟ್ಸಿಗೆ ಸಹ ಒಳ್ಳೆದುಂಟು, ಎಲ್ಲ ತಗೊಳ್ತಾ ಇದ್ದಾರೆ, ತೊಂದರೆ ಇಲ್ಲ, ಎಲ್ಲರಿಗೆ ಅನುಕೂಲ ಆಗಲಿ.
ಹಲೋ.
ಏನ್ ಸೀರೆಸ್ ಪರ್ಚೇಸ್ ಮಾಡ್ತಿದ್ದೀರಾ?
ಹೌದೌದು,
ಸೀರೆ ಒಂದು ಫೇವ್ರೇಟ್ ಅಂತ ಹೇಳ್ಬೋದು ಎಲ್ಲ ಲೇಡೀಸ್ ಇದ್ದು. ಸೊ ಹೇಗುಂಟು ಕಲೆಕ್ಷನ್ಸ್ ಎಲ್ಲ?
ಕಲೆಕ್ಷನ್ ಚೆನ್ನಾಗಿದೆ.
ನೀವು ಡೈಲಿ ವೇರ್ ಅಥವಾ ಫಂಕ್ಷನ್?
ನಾವು ಯಾವಾಗಲೂ ಯಾವಾಗಲೂ ಬರುವ ಅಂಗಡಿ.
ಓ, ರಾಧಾ'ಸ್ ಅಂದ್ರೆ ನಿಮ್ಮ ಓಕೆ, ಪ್ರತಿ ಸಲ ಬರೋ ಅಂಗಡಿ.
ರಾಧಾ'ಸ್ ಅಂದ್ರೆ ಅವ್ರಿಗೆ ಗೊತ್ತುಂಟು.
Yes, ಈ ಸಲ ಈ ಅಂದ್ರೆ ಮಾನ್ಸೂನ್ ಸೇಲ್ ಹಾಕಿದ್ದಾರೆ. ಸೊ ಹೇಗುಂಟು ಕಲೆಕ್ಷನ್ಸ್ ಎಲ್ಲ?
ಒಳ್ಳೆಯದೇ, ಪರವಾಗಿಲ್ಲ. ಹಾಂ, ಚೆನ್ನಾಗಿದೆ.
ಸೊ ಪ್ರತಿ ಸ ಅಂದ್ರೆ ಡಿಸ್ಕೌಂಟ್ ಕೂಡ ನಡೀತಾ ಉಂಟು.
ಡಿಸ್ಕೌಂಟ್ ನಡೀತಾ ಉಂಟು.
ವರ್ತ್ ಇದೆಯಾ ಅಂದ್ರೆ ಮಹಿಳೆಯರು ಸೀರೆ ಪರ್ಚೇಸ್ ಮಾಡೋದಿಲ್ಲಿಂದ?
ಹಾಂ, ಚೆನ್ನಾಗಿದೆ. ಮತ್ತು ಮಕ್ಕಳ ಡ್ರೆಸ್ ಎಲ್ಲ ಚೆನ್ನಾಗಿದೆ.
ಮಕ್ಕಳ ಡ್ರೆಸ್ ಎಲ್ಲ ಚಂದ ಇದೆಯಾ? Thank you ma'am. Purchase ಮಾಡಿದ್ರಾ?
ಎಂತ ಇಷ್ಟೇ ತಗೊಂಡದ್ದು.
ಏನ್ ಸೀರೆಸ್ ತಗೊಂಡ್ರ ಡೈಲಿ ವೇರ್?
ಹಾ.
ನೀವೇನ್ ಮಾಡ್ಕೊಂಡಿದ್ದೀರಾ?
ಟೀಚರ್.
ನಂಗೆ ಗೊತ್ತಾಯ್ತು ಟೀಚರ್ ಅಂತ. ಯಾಕೆ ಹೇಳಿದ್ರೆ ಟೀಚರ್ಸಿಗೆ ಇದೊಂದು ಏನೋ ಬೆಸ್ಟ್ ಟೈಮ್ ಅಂತ ಹೇಳ್ಬೋದು. ಸೊ ಟೀಚರ್ಸಿಗೆ ಬೆಸ್ಟ್ ಟೈಮ್ ಯಾಕಂತ ಹೇಳಿದ್ರೆ ಪ್ರತಿ ಸಲ ದಿನ ಒಂದೊಂದು ಸೀರೆ ಉಡ್ಲಿಕ್ಕೆ ಉಡ್ಬೇಕಾಗ್ತದೆ. ಸೊ ಅದಕ್ಕೋಸ್ಕರ ಸೀರೆ ತಗೊಂಡ್ರಿ.
ತಗೊಳ್ಳೋದು, ಹೌದು.
ದಿನ ಸ್ಕೂಲಿಗೆ ಹೋಗ್ಬೇಕಾದ್ರೆ ಟೀ ಸೀರೆ ಉಟ್ಕೊಂಡು ಹೋಗ್ಲಿಕ್ಕೆ.
ಹಾ,
ಚೆನ್ನಾಗಿದೆ ಕಲೆಕ್ಷನ್ಸ್ ಎಲ್ಲ?
ಪರವಾಗಿಲ್ಲ.
ಟೀಚರ್ಸಿಗೆಲ್ಲ ತಗೋಬೋದಿಲ್ಲ ಅಂದ್ರೆ ಡೈಲಿ ಸೀರೆ ಒಂದೊಂದು ರೀತಿ ಸೀರೆ ಉಡ್ಲಿಕ್ಕೆ.
ಹೌದೌದು.
Yes, thank you so much. ಏನ್ ಮಾಡ್ಕೊಂಡಿದ್ದೀರಾ?
ನಾನು ರಿಟೈರ್ಡ್ ಟೀಚರು.
ಓ, ರಿಟೈರ್ಡ್ ಟೀಚರ್ ಅಂದ್ರೆ ಬೆಸ್ಟ್ ನನ್ನ ಕ್ವಶನ್ಗೆ. ಎಸ್, ಇವಾಗ ಸ್ಯಾರೀಸ್ ನೋಡ್ತಾ ಇದ್ದೀರಾ, ಹೇಗಿದೆ ಮ್ಯಾಮ್ ಕಲೆಕ್ಷನ್ಸ್ ಎಲ್ಲ?
ಸಾರಿ ನಾನು ಮನೆಯಿಂದ ಬರುವಾಗ ಎಣಿಸುದು, ನಾನು ತಗೊಳ್ಳುದಿಲ್ಲ, ನೋಡುದು ಮಾತ್ರ ಅಂತ. ಹಾಗೆ ನಾಲ್ಕು ಸಲ ಬಂದೆ, ನಾಲ್ಕು ಸಲ ಎರಡೆರಡು ಸಾರಿ ತಗೊಂಡೆ.
ಇವಾಗ ನಾಲ್ಕನೇ ಸಲ ನೀವು ಬರ್ತಾ ಇರೋದಾ? ಸೊ ನಾಲ್ಕು ಸಲ ಸಹ ಸ್ಯಾರಿ ತಗೊಂಡ್ರಿ, ಇಷ್ಟ ಆಯ್ತಾ?
ತಗೊಂಡೆ. ಹಾಂ, ಇಷ್ಟ ಆಯ್ತು. ಕಲರ್ ಕಲರ್ ಇದೆ, ಇಷ್ಟ ಆಯ್ತು.
Yes ma'am, thank you. Yes ವೀಕ್ಷಕರೇ, ಇನ್ನು ನೀವು ನೋಡ್ಬೋದು ನನ್ನ ಕೈಯಲ್ಲಿರುವಂಥ ಸ್ಯಾರೀಸ್ ಎಷ್ಟು ಚೆನ್ನಾಗಿದೆ ಅಂತ ನೀವು ನೋಡ್ಬೋದು. ಇಲ್ಲಿ ಫುಲ್ ಅಂದ್ರೆ ಒಂದೊಂದು ಕಲರಲ್ಲಿ ಅಥವಾ ಒಂದೊಂದು ಆ, ವಿಭಿನ್ನವಾದ ಕಲೆಕ್ಷನ್ಸ್ ಇದೆ. ಬನ್ನಿ, ಈ ಬಗ್ಗೆ ಸ್ಯಾರೀಸ್ ಬಗ್ಗೆ ಸ್ಪೆಷಲ್ ಆಗಿ ಇಲ್ಲಿನ ಸಿಬ್ಬಂದಿಯವರ ಹತ್ರ ಕೇಳುವ. ಹಾಯ್, ನಿಮ್ಮ ಹೆಸರು?
ಹಾಯ್ ಮೇಡಮ್, ಹೆಸರು ಸೌಮ್ಯ ಅಂತ.
ಅಯ್ಯೋ, ಅಂದ್ರೆ ರಾಧಾಸಲ್ಲಿ ಮಾನ್ಸೂನ್ ಮೇಳ ನಡೀತಾ ಉಂಟು. ಅಂದ್ರೆ ಮಾನ್ಸೂನ್ ರಾಧಾಸ್ ಅಂದ್ರೆ ರಾಧಾಸಲ್ಲಿ ಮಾನ್ಸೂನ್ ಮೇಳ ನಡೀತಾ ಉಂಟು ಅಂತ ಹೇಳಿದ್ರೆ ಒಂದು ಪುತ್ತೂರವ್ರಿಗೆ ಏನೋ ಒಂಥರ ಖುಷಿ, ರಾಧಾಸ್ ಹೋಗ್ಬೇಕು ಹೋಗ್ಬೇಕು ಅಂತ. ಸೊ ನೋಡ್ಬೋದು ನೀವು, ಬೆಳಿಗ್ಗೆಯಿಂದಲೇ ಫುಲ್ ಇತ್ತು. ಸೊ ಇವಾಗ್ಲೂ ಅಷ್ಟೇ, ಸಂಜೆ ಆಗ್ತಾ ಬಂತು, ಆರು ಗಂಟೆ ಆಗ್ತಾ ಬಂತು, ಆದ್ರೂ ಫುಲ್ ಇದೆ. ಸೊ ಹೇಗೆ ಅನಿಸ್ತಾ ಇದೆ?
ಹಾಂ, ಸೂಪರ್ ಮೇಡಮ್. ಯಾವಾಗಲೂ ನಮಗೆ ಪ್ರತಿ ವರ್ಷ ಮಾನ್ಸೂನ್ ಮೇಳ ಅಂದರೆ ಹೀಗೆ ಒಂದು ನಮಗೆ ಜಾತ್ರೆ ಥರ ಹಬ್ಬವೇ. ಈ ಸರಿ ಅಂತೂ ಡಬಲ್ ಹಬ್ಬ. ಐಟಮ್ ಎಲ್ಲ ತುಂಬ ಸೂಪರ್ ಆಗಿದೆ. ಜರಿ ಐಟಮು ಮತ್ತು ಕಾಟನ್ ಬೇಸ್ ಈಗ ನೋಡ್ತಾ ಇರ್ಬೋದು ನೀವು. ಮತ್ತು ಸಿಲ್ಕ್ ಬೇಸ್ ಉಂಟು.
ಇದು ಇದ್ರಲ್ಲಿ ಎಂತ ಡಿಫ್ ಅಂದ್ರೆ ತುಂಬಾ ಡಿಫ್ರೆಂಟ್ ಆಗಿ ಕಾಣಿಸ್ತಾ ಉಂಟು.
ಇದು ಜೂಟ್ ಕಾಟನ್ ಅಂತ ಮೇಡಮ್, ನೋಡಿ ಈಗ ಜೂಟ್ ಕಾಟನ್ ಅಂತೇಳಿ ನೋಡಿ, ಪ್ರಿಂಟೆಡ್ ತ್ರೀ ಫಿಫ್ಟಿ ಹಾಗೆ.
ಓಕೆ ಓಕೆ
ಹಾಂ, ಮೆಟೀರಿಯಲ್ ಸಾಫ್ಟ್ ಇದೆ ನೋಡಿ. ಅಂದರೆ ಡೈಲಿ ವೇರ್ ಸಹ ಹಾಕ್ಬೋದು, ಸಣ್ಣ ಫಂಕ್ಷನಿಗೆ ಸಹ ಹಾಕುವಾಗೆ ಆ ಥರ ಮೆಟೀರಿಯಲ್ಸ್. ಮತ್ತು ಜರಿ ಬೇಸ್ ಫ್ಯಾನ್ಸಿ ಸ್ಯಾರೀಸ್ ಎಲ್ಲ ಇದೆ, ಬ್ಲೌಸ್ ವರ್ಕ್, ಪ್ಲೇನ್ ಸ್ಯಾರಿ ಎಲ್ಲ ಫೈವ್ ಹಂಡ್ರೆಡ್ ಒಳಗಡೆ, ತ್ರೀ ಫಿಫ್ಟಿ ಫೋರ್ ಹಂಡ್ರೆಡ್ ಆ ರೇಂಜ್.
ಅಂದ್ರೆ ಡೈಲಿ ಕಲೆಕ್ಷನ್ಸ್ ಬರ್ತಾ ಇದ್- ಇರ್ತದೆ ಹೊಸ ಹೊಸತು.
ಹೌದು, ಡೈಲಿ ಕಲೆಕ್ಷನ್ ಇದೆ. ಹಾಗೆ ಇವತ್ತು ನೋಡಿ ಫುಲ್ ರಶ್ ಇತ್ತು ಬೆಳಿಗ್ಗೆಯಿಂದ ಸಾಯಂಕಾಲ ತನಕ ಹೀಗೆ ಇದೆ. ಇನ್ನು ಒಂದು ವಾರ ಫುಲ್ ಬರ್ತಾ ಇರ್ತದೆ ಐಟಮ್. ಹಾಗೆ
ಅಂದ್ರೆ ಪುತ್ತೂರವ್ರಿಗೆ ಎರಡೆರಡು ಜಾತ್ರೆ, ಒಂದು ಮಹಾಲಿಂಗೇಶ್ವರನ ಜಾತ್ರೆ ಆದ್ರೆ ಇನ್ನೊಂದು ರಾಧಾಸಲ್ಲಿ ನಡೆಯೋ ಮಾನ್ಸೂನ್ ಮೇಳ ಆಗಿರ್ತದೆ. ಸೊ ಅದರಲ್ಲೂ ಸಾರೀಸ್ ಅಂತೂ ತುಂಬಾ ಚೆನ್ನಾಗಿದೆ. ಸೊ ಹೇಗೆ ರೆಸ್ಪಾನ್ಸ್ ಸಿಗ್ತಾ ಉಂಟು?
ರೆಸ್ಪಾನ್ಸ್ ಸೂಪರ್ ಆಗಿದೆ ಮೇಡಮ್. ಮತ್ತು ಇದು ಪುತ್ತೂರವರಿಗೆ ಅಂತಲ್ಲ, ಈ ನಮ್ಮ ತಾಲೂಕಿನೆಲ್ಲರಿಗೆ ಸಹ ಹಾಗೆ ಜಿಲ್ಲೆ ಎಲ್ಲರೂ ಸಹ ಎಲ್ಲ ಕಡೆಯಿಂದ ಬರ್ತಾರೆ ಕಸ್ಟಮರ್ಸ್ ಈ ಇದಕ್ಕೆ ಮಾನ್ಸೂನ್ ಮೇಳಗಂತಲೇ. ಸೂಪರ್ ಉಂಟು ಐಟಮ್. ಹಾಗೆ ಎಲ್ಲರೂ ಒಂದ್ಸರಿ ವಿಸಿಟ್ ಮಾಡಿ.
Yes ma'am, thank you. ಅವ್ರು ಹೇಳಿದಾಗೇನೆ ಬರೀ ಪುತ್ತೂರವ್ರಿಗೆ ಮಾತ್ರ ಅಲ್ಲ, ಹತ್ತೂರವರಿಗೆ ಸಹ ಇಲ್ಲಿ ಮೆಚ್ಚುವಂತಹ ಕಲೆಕ್ಷನ್ಸ್ ಉಂಟು. ನೀವು ಬರ್ಬೋದು, ಬಂದು ಆರಾಮಾಗಿ ನಿಮ್ಗೆ ಇಷ್ಟವಾದಂತಹ, ನಿಮ್ಗೆ ಮಕ್ಳಿಗಾಗಿರ್ಬೋದು ಅಥವಾ ಮೆನ್ಸ್ ಕಲೆಕ್ಷನ್ಸ್ ಆಗಿರ್ಬೋದು, ಅದರಲ್ಲೂ ಸ್ಪೆಷಲ್ ಆಗಿ ಸಾರೀಸ್ ಅಂತ ನನಗೆ ಸಖತ್ ಇಷ್ಟ ಆಯ್ತು. ಸೊ ಸಾರೀಸ್ ನಿಮಗೆ ಫಂಕ್ಷನ್ಸಿಗಾಗಿ, ಇವಾಗ ಆಟಿ ಅಂದ್ರೆ ಆಷಾಢ ಮುಗ್ದ ಮೇಲೆ ನಿಮಗೆ ಫಂಕ್ಷನ್ಸ್ ಇದು ಸುರಿಮಳೆ ಬರ್ತದೆ. ಸೊ ಹಾಗಿರುವಾಗ ಏನಾದ್ರೂ ಫಂಕ್ಷನ್ಸ್, ಮದುವೆ ಅಥವಾ ಇನ್ಯಾವುದಾದ್ರೂ ಶುಭ ಸಮಾರಂಭಕ್ಕೆ ನಿಮಗೆ ಸಾರಿ ಶಾಪಿಂಗ್ ಆಗ್ಬೇಕು ಅಂತಿದ್ರೆ ನೀವು ಮಸ್ಟ್ ರಾಧಾಸಿಗೆ ಬರಲೇಬೇಕು. ಎಸ್, ಈಗ ನಾವಿರುವಂತಹ ಸೆಕ್ಷನ್ ಕೂಡ ಹುಡುಗಿಯರಿಗೆ ಮೋಸ್ಟ್ ಫೇವ್ರೆಟ್ ಅಂತ ಹೇಳ್ಬೋದು. ಇಲ್ಲಿ ಕುರ್ತೀಸ್ ಇದೆ, ಕುರ್ತಿ ಸೆಟ್ ಇದೆ, ಅದೇ ರೀತಿ ಚೂಡಿ ಪೀಸಸ್ ಇದೆ. ಸೊ ನಿಮಗೆ ಹೇಗ್ ಬೇಕು ಹಾಗೆ ಸ್ಟಿಚ್ ಮಾಡ್ಕೋಬಹುದು. ಸೊ ತುಂಬಾ ಅಂದ್ರೆ ಕಡಿಮೆ ಬೆಲೆಗೆ ಒಳ್ಳೆ ಕ್ವಾಂಟಿಟಿಯಲ್ಲಿ ಕೂಡ ಚೂಡಿ ಪೀಸಸ್ ಇದೆ. ಸೊ ಹಾಗೆ ಇಲ್ಲಿ ಒಂದಷ್ಟು ಕಸ್ಟಮರ್ಸ್ ಇದ್ದಾರೆ, ಬನ್ನಿ ಹೇಗೆ ಅನಿಸ್ತದೆ ಅವರಿಗೆ ಅಂತ ಕೇಳ್ಕೊಂಬರೋಣ.
ನಮಗೋಸ್ಕರ.
ಇಷ್ಟ ಆಯ್ತಾ? ಏನ್ ತಗೊಂಡ್ರಿ?
ಕುರ್ತಾಸ್.
ಕುರ್ತಾಸ್ ಹೇಗುಂಟು? ಕುರ್ತಾಸ್ ಕಲೆಕ್ಷನ್ಸ್ ಹೇಗುಂಟು?
ಚಂದ ಉಂಟು.
ಅಂದ್ರೆ ಡೈಲಿ ವೇರ್, ಫಂಕ್ಷನ್ಸ್ ವೇರ್,
ಕಾಲೇಜಿಗೋಸ್ಕರ ತಕೊಳ್ಳೋದು.
ಡೈಲಿ ಕಾಲೇಜ್ ಹಾಕ್ಲಿಕ್ಕೋಸ್ಕರ.
ಹೌದು.
ಇಷ್ಟ ಆಯ್ತಲ್ಲ ಕಲೆಕ್ಷನ್?
ಹಾ, ಚಂದ ಉಂಟು.
Thank you.
Saris ಎಲ್ಲ
ಸಾರೀಸ್ ಎಲ್ಲ ತಗೊಂಡ್ರೆ ಇಷ್ಟ ಆಯ್ತಾ ಕಲೆಕ್ಷನ್ಸ್ ಎಲ್ಲ, ಕಲರ್ಸ್, ಕ್ವಾಲಿಟಿ ತುಂಬಾ ಚೆನ್ನಾಗಿದೆ.
ತುಂಬ ಚೆನ್ನಾಗಿದೆ.
ಎಸ್, ಶಾಪಿಂಗ್ ಮಾಡಿ ಎಂಜಾಯ್ ಮಾಡಿ. ನಿಮಗೆ ಡ್ರೆಸ್ ತಗೊಂಡ ಚಂದ ಇದೆಯಾ ಡ್ರೆಸ್ ಎಲ್ಲ?
ಆ.
ಇಷ್ಟ ಆಯ್ತಾ ನಿಮಗೆ?
ಕಲರ್ ಎಲ್ಲ ಹೇಗುಂಟು? ಕಲರ್ಸ್ ಎಲ್ಲ ಕಲರ್ಸ್ ಎಲ್ಲ
Blue, white, black and white ಚಂದ ಉಂಟು.
ನಿಮಗೆಲ್ಲ ಇಷ್ಟ ಆಯ್ತಾ ಅದೆಲ್ಲ? ಎಸ್, ಯಾರು ಕರ್ಕೊಂಬಂದ್ರು ನಿಮ್ಮನ್ನ?
ಅಪ್ಪ ಮತ್ತೆ ಅಮ್ಮ.
Yes, hi sir.
Hi.
ಹೇಗಿದೆ ಸರ್ ಕಲೆಕ್ಷನ್ಸ್ ಎಲ್ಲ?
ತುಂಬ ಕಲೆಕ್ಷನ್ಸ್ ಇದೆ, ಆದರೆ ರಶ್ ದೊಡ್ಡ ರಶ್ ಆಗಿರೋದ್ರಿಂದ ಸೆಲೆಕ್ಷನ್ ಮಾಡಲಿಕ್ಕೆ ತುಂಬ ಕಷ್ಟ ಆಗ್ತಾ ಇದೆ.
ಅಂದ್ರೆ ಜಾತ್ರೆ ರೀತಿಯಲ್ಲಿ ಜನ ಸೇರಿದ್ದಾರೆ.
ಆಮೇಲೆ ಇವತ್ತು ಸೋಮವಾರ ಬೇರೆ ಅಲ್ಲ, ಸೊ ಹೆಚ್ಚಿನ ಜನ ಎಲ್ಲ ನೋಡಿದರೆ ಆಲ್ಮೋಸ್ಟ್ ನಾವು ಈಗ ಸಾಯಂಕಾಲ ಇಲ್ಲಿ ಪೇಟೆಯಲ್ಲಿರುವವರು, ನಾವು ಸಾಯಂಕಾಲ ಕಡಿಮೆ ಜನ ಇರ್ತಾರಂತ ಬಂದಿದ್ದು.
ಅಂದ್ರೆ ಇಷ್ಟು ಜನ ಇದ್ದಾರೆ ಅಂತ ಹೇಳಿದ್ರೆ ಅಷ್ಟು ಒಳ್ಳೆ ಕಲೆಕ್ಷನ್ಸ್ ಇದೆ ಅಂತ.
ಇದೆ ಕಲೆಕ್ಷನ್ ಎಲ್ಲರಿಗೂ. ಇನ್ನು ಪುತ್ತೂರಿನ ಜನ ಎಲ್ಲ ಕಲೆಕ್ಷನ್ ಅಲ್ಲಿ ತುಂಬ ಬಿಗಿ ಅಂತ ಕಾಣ್ತದೆ. ಸೆಲೆಕ್ಷನ್ ಇದೆ, ಸೆಲೆಕ್ಷನ್ ಮಾಡಲಿಕ್ಕೆ ಬಂದಿದ್ದೀವಿ ನಾವು. ಖಂಡಿತ ಸಿಗ್ತದೆ ಅನ್ನೋದು ಭರವಸೆ ಇದೆ. Thank you.
Yes sir, thank you. ಹೇಗಿದೆ ಕಲೆಕ್ಷನ್ಸ್ ಎಲ್ಲ?
ನಾನು ಜಸ್ಟ್ ಸ್ವಲ್ಪ ಬಂದದಷ್ಟೇ, ಈಗ ಹಾಗೆ ನೋಡ್ತಾ ಇದ್ದೇನೆ.
ಇಷ್ಟ ಆಯ್ತಾ ನಿಮಗೆ? ಕೈಯಲ್ಲಿ ಏನೋ ಹಿಡ್ಕೊಂಡಿದ್ದೀರಾ?
ಹೌದೌದು, ಇಷ್ಟ ಆಯ್ತು.
ಫಂಕ್ಷನ್ ವೇರಾ ಇದು? ಸೊ ಅಂದ್ರೆ ಕಲರ್ಸ್ ಎಲ್ಲ ನಿಮ್ಗೆ ಇಷ್ಟ ಆಯ್ತು?
ಇಷ್ಟ ಆಯ್ತು.
ಕ್ವಾಲಿಟಿ ಎಲ್ಲ?
ಕ್ವಾಲಿಟಿ ಎಲ್ಲ ಪರವಾಗಿಲ್ಲ, ಚಂದ ಇದೆ.
ಅಂದ್ರೆ ನೀವು ಇದಕ್ಕಿಂತ ಮುಂಚೆ ರಾಧಾಸಿಗೆ ಬರ್ತಾ ಇದ್ರಾ?
ಇಲ್ಲ, ಕಮ್ಮಿ.
ಎಸ್, ಹಾಗೆ ನೀವು ನೋಡ್ಬೋದು ನನ್ನ ಕೈಯಲ್ಲಿ ಇದು ಎಲ್ಲ ನೈಟ್ ವೇರ್ಸ್. ಸೊ ತುಂಬಾ ಕಡಿಮೆ ಬೆಲೆಗೆ ಇದಕ್ಕೆ ಮುನ್ನೂರ ಮೂವತ್ತು. ನೀವು ನೋಡ್ಬೋದು ಕ್ವಾಲಿಟಿ ಕೂಡ ಅಷ್ಟೇ ಚೆನ್ನಾಗಿದೆ. ಕಲರ್ ಕಲರ್ ಅಲ್ಲಿ ಕೂಡ ಅಂದ್ರೆ ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಸ್ ಅಲ್ಲಿ ಇದೆ. ಸೊ ಅದೇ ರೀತಿ ಶರ್ಟ್ಸ್ ಇದೆ, ಅಂದ್ರೆ ಜೀನ್ಸಿಗೆ ಹಾಕುವಂಥದ್ದು. ನಿಮಗೆ ಹೊರಗಡೆ ಹೋಗುವಾಗ್ಲೂ ಹಾಕ್ಬೋದು ಅಥವಾ ಮನೆಯಲ್ಲಿ ನೀವು ನೈಟ್ ವೇ ನೈಟ್ ವೇರ್ಸ್ ಥರನೂ ಯೂಸ್ ಮಾಡ್ಬೋದು. ಸೊ ಅಂತ ಒಂಥರ ಡಿಫ್ರೆಂಟ್ ಡಿಫ್ರೆಂಟ್ ರೀತಿಯಲ್ಲಿ ಒಂಥರ ಬೆಸ್ಟ್ ಕಲೆಕ್ಷನ್ಸ್ ಇದೆ ಅಂತ ಹೇಳ್ಬೋದು ರಾಧಾಸಲ್ಲಿ. ಶಾಪಿಂಗ್ ಮಾಡ್ತಾ ಇದ್ದೀರಾ ಲೇಡೀಸ್ ಎಲ್ಲ ಸೇರ್ಕೊಂಡು?
ಅಂದೆ.
ಎಂಚ ಅಂಡ್ ಇಷ್ಟ ಅಂಡಿದೆ ಕಲೆಕ್ಷನ್ಸ್ ದಾದದ ಇತ್ತಾರೆ?
ಸಾರಿ.
ಸೀರೆ ಇರ್ತಾರೆ. ಸೊ ಡೈಲಿ ವೇರ್ ಪಾಡ್ಯನ ಅಥವಾ ಫಂಕ್ಷನ್ಸ್ ಮಾತ್ರ ಪಾಡ್ಯನ?
ಚಂದಲ್ಲಂಡು, ಡೈಲಿದಲ್ಲಂಡು.
ಇಷ್ಟ ಅಣ್ಣ ಅಂಚಂಡಿ ಇರೇಗ?
ಇಷ್ಟ.
ಬೇಗ ಬರ್ತಾರೆ?
ಇಜ್ಜಿ ಇಜ್ಜಿ, ನಾಲ್ಕು ಐದು ಗಂಟೆ ಆಯ್ತು.
ಎಸ್ ಮ್ಯಾಮ್, ಈರೆಗೆ ಎಂಚಂಡ್?
ಇಷ್ಟ ಅಂಡು.
ದಾದದ ಎತ್ತಾರೆ ಇರ?
ಸಾರಿ, ನೈಟಿ, ಲಂಗ.
ಪಂಡ ಇಲ್ಲಡ್ ಪಾಡ್ನ ನೈಟೀಸ್ ಮಾತ ಎಂಚುಂಡು?
ಎಡ್ಡೆ ಉಂಡು.
ದೆತ್ತನೊಲ್ಲಿಯಾ?
ದೆತ್ತೊಂಡೊಲ್ಲಿ.
ಕ್ವಾಲಿಟಿ, ಕ್ವಾಂಟಿಟಿ?
ಎಡ್ಡೆ ಉಂಡು, ಎಡ್ಡೆ ಉಂಡು.
ಈರೆಗೆ ಎಂಚಾಂಡಿಗೆ?
ಖುಷಿ ಅಂಡ್.
ದಾದ ದೆತ್ತಾರೆ ಇರ?
ಸಾರಿ.
ಸೀರೆ ದೆತ್ತಾರೆ. ಫಂಕ್ಷನ್ ದೆತ್ತಾರೆ, ಡೈಲಿ ವೇರ್ ದೆತ್ತಾರೆ?
ಡೈಲಿ.
ಸೀರೆ ಮಾತ್ರ ದೆತ್ತಾರೆ?
ಬೇತೆ ನೈಟಿ, ಲಂಗ ಬೊಕ್ಕ ಸುಮಾರು ದೆತ್ತದೆ, ಟಾಪ್ ಪೂರ ದೆತ್ತೆ.
ಅಂದ್ರೆ ಪಂಡ ರಾಧಸುಗಿರ್ ದುಂಬುರ್ದು ಬರೊಂದಿತ್ತಾರೆ?
ಹಾಂ, ಸಲ ಬರೋ.
ಡೈಲಿ ಕಸ್ಟಮರ್, ಡೈಲಿ ಬರ್ಪಾರ ಅಂಚಂಡ?
ಬರ್ಪ ಬರ್ಪ.
ಈರೆಗೆ ಎಂಚಂಡ್?
ಇಡೆಗೆ ಬರ್ಪಣ ಇಂಕ್ಲು.
ಇಡೆ ದಾದಿತ್ತಲ್ಲ ಇಡೆಗೆ ಬರ್ಪಿನ ಇರ. ಈರೆಗೆ ಎಂಚಂಡ್?
ಖುಷಿ ಅಂಡ್.
ದಾದ ದೆತ್ತಾರೆ ಇರ?
ಎರಡು ಸಾರಿ ಬೊಕ್ಕ ಜೋಕುಲೆ ಪೂರ ಐಟಮ್.
ಜೋಕುಲ್ನ ಕಲೆಕ್ಷನ್ಸ್ ಎಂಚುಂಡು?
ಉಂಟು. ಹಾಂ, ಇಷ್ಟ ಉಂಟು.
ಎಸ್, ನಾವಿರುವಂತಹ ಈಗ ಇರುವಂತಹ ಸೆಕ್ಷನ್ ಅಲ್ಲಿ ಎಲ್ಲಿ ನೋಡಿದ್ರು ಕೂಡ ಜನ. ಯಾಕೆ ಅಂತ ಕೇಳಿದ್ರೆ ಇಲ್ಲಿರುವಂತದ್ದು ಕಿಡ್ಸ್ ಸೆಕ್ಷನ್ ಆಗಿರ್ತದೆ. ನೀವು ನೋಡ್ಬೋದು ನನ್ನ ಕೈಲಿ ಎಷ್ಟು ಕ್ಯೂಟ್ ಆಗಿರುವಂತ ಒಂದು ಫ್ರಾಕ್ ಇದೆ ಅಂತ. ಸೊ ಸಖತ್ತಾಗಿದೆ, ಕಲರ್ ಆಗಿರ್ಬೋದು ಅಥವಾ ಇದರ ಒಂದು ಡಿಸೈನ್ ಆಗಿರ್ಬೋದು. ಸೊ ಈ ಒಂದು ಫ್ರಾಕಿನ ಬೆಲೆ ಕ- ಖಾಲಿ ಫೋರ್ ಸೆವೆಂಟಿ. ಸೊ ಕ್ಯೂಟ್ ಇದೆ, ಅದೇ ರೀತಿ ಬ್ಯೂಟಿಫುಲ್ ಆಗಿದೆ. ಅದೇ ರೀತಿ ಸಾಕಷ್ಟು ರೀತಿಯಲ್ಲಿ ಮಕ್ಕಳ ಆ, ಬಟ್ಟೆಗಳು ಈ ಒಂದು ಸೆಕ್ಷನ್ ಅಲ್ಲಿ ಇರುವಂತದ್ದು. ನಿಮ್ಮ ಮಕ್ಕಳಿಗೆ, ಯಾವ ಏಜಿನ ಮಕ್ಕಳಿಗಾದ್ರೂ ಕೂಡ ಇಲ್ಲಿ ನೀವು ಶಾಪ್ ಮಾಡ್ಬೋದು. ಸಾಕಷ್ಟು ಕಲೆಕ್ಷನ್ಸ್ ಇದೆ. ಮಕ್ಕಳ ಕಿಡ್ಸ್ ಏನು ಕಲೆಕ್ಷನ್ಸ್ ಅಂತೂ ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು ಈ ಒಂದು ಸೆಕ್ಷನ್ ಅಲ್ಲಿ. ಶಾಪಿಂಗ್ ಮಾಡ್ತಾ ಇದ್ದೀರಾ? ಏನ್ ತಗೊಂಡ್ರಿ?
ಹೌದು, ಮಕ್ಕಳಿಗೆ ಡ್ರೆಸ್.
ಮಕ್ಕಳಿಗೆ ಡ್ರೆಸ್ ತಗೊಂಡ್ರೆ ಇಷ್ಟ ಆಯ್ತಾ? ಏನ್ ತಗೊಳ್ತಿದ್ದೀರಾ? ಶರ್ಟ್ಸ್?
ಅದು ಅಕ್ಕನ ಮಗುವಿಗೆ.
ಓ, ಅಕ್ಕನ ಮಗುವಿಗೆ ನೀವು ಶಾಪ್ ಮಾಡ್ತಿದ್ದೀರಾ. ಹೇಗಿದೆ ಕಲೆಕ್ಷನ್ಸ್ ಎಲ್ಲ?
ಚೆನ್ನಾಗಿದೆ, ಪರವಾಗಿಲ್ಲ.
ಮಕ್ಕಳ ಕಲೆಕ್ಷನ್ಸ್ ಅಂತೂ ಬೆಸ್ಟ್ ಇದೆ.
ಹಾ, ಬೆಸ್ಟ್ ಇದೆ.
ಇಷ್ಟ ಆಯ್ತಾ ನಿಮಗೆ?
ಏ, ತುಂಬಾ ಇಷ್ಟ ಆಯ್ತು.
Yes, thank you. S, ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ಪುತ್ತೂರಿನ ರಾಧಾ'ಸ್ ಮಳಿಗೆಯಲ್ಲಿ ಯಾವೆಲ್ಲ ರೀತಿಯಾದಂತಹ ಕಲೆಕ್ಷನ್ಸ್ ಇದೆ, ಒಳ್ಳೊಳ್ಳೆ ಕಲೆಕ್ಷನ್ಸ್ ಇದೆ. ಮಹಿಳೆಯರದ್ದಾಗಿರ್ಬೋದು, ಸಾರೀಸ್ ಆಗಿರ್ಬೋದು, ಅಥವಾ ಮಕ್ಕಳದ್ದು ಫ್ರಾಕ್, ಪ್ರತಿಯೊಂದು ಮಕ್ಕಳಿಗೆ ಸಂಬಂಧಪಟ್ಟಿರುವಂತಹ ಬಸ್ ಬಟ್ಟೆಗಳಾಗಿರ್ಬೋದು ಅಥವಾ ಪುರುಷರ ಬಟ್ಟೆಗಳಾಗಿರ್ಬೋದು, ಒಂದೊಂದು ವಿಭಿನ್ನವಾಗಿ ಅತ್ಯುತ್ತಮ ಗುಣಮಟ್ಟದಲ್ಲಿ ಇಲ್ಲಿ ಒಂದು ಆಫರ್ ನಡೀತಾ ಇರುವಂತದ್ದು ನಮ್ಮ ಪುತ್ತೂರಿನ ರಾಧಾಸಲ್ಲಿ. ಹಾಗಾಗಿ ಪುತ್ತೂರಿನವರು ಜೊತೆಗೆ ಹತ್ತೂರಿನವರಾದ ನೀವು ಕೂಡ ಬರಬೇಕು. ಪುತ್ತೂರಿನ ಈ ಒಂದು ಬಹುದೊಡ್ಡ ಒಂದು ಫ್ಯಾಷನ್ ಲೋಕದ ಆಫರ್ ಅಂತ ಹೇಳ್ಬೋದು ನಮ್ಮ ರಾಧಾಸಲ್ಲಿ ನಡೀತಾ ಇರುವಂತದ್ದು. ಅದು ಕೂಡ ಅತ್ಯುತ್ತಮ ಗುಣಮಟ್ಟದಲ್ಲಿ ನಡೀತಾ ಇದೆ. ದಿನ ದಿನ ಹೊಸ ಕಲೆಕ್ಷನ್ಸ್ ಆಡ್ ಆಗ್ತಾ ಇದೆ. ಸೊ ಖಂಡಿತ ನೀವು ಈ ಒಂದು ಆ, ಬಹುದೊಡ್ಡ ಒಂದು ಆಫರಿಗೆ ವಿಸಿಟ್ ಮಾಡಲೇಬೇಕು ರಾಧಾಸಿಗೆ. ನಮ್ಮ ಪುತ್ತೂರಿನ ಮಳಿ ಪುತ್ತೂರಿನಲ್ಲಿರುವಂತಹ ರಾಧಾಸ್ ಮಳಿಗೆಗೆ ನೀವು ಭೇಟಿ ಕೊಡಲೇಬೇಕಾಗಿರುವಂತದ್ದು. ಇದು ಈ ಹೊತ್ತಿನ ವಿಶೇಷವಾಗಿತ್ತು. ಸಮಾಜದ ಜಾಗೃತಿಗಾಗಿ, ವಸ್ತುನಿಷ್ಠ ವರದಿಗಾಗಿ ನೋಡ್ತಾ ಇರಿ ಕಹಳೆ ನ್ಯೂಸ್.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.